ಉರುಳುಗಲ್ ಬಹಳ ಸುದ್ದಿ ಮಾಡಿದ್ದಾರೆ ಬಹಳ ಜನ ನಾನೇ ಉರುಳುಗಲ್ಲಿಗೆ ಮೂಲ ಸೌಕರ್ಯ ಕೊಡಿ ಅಂತ ಬಿಟ್ರೆ ಮೂಲ ಎತ್ತಂಗಡಿ ಮಾಡಬೇಕಂತ ಯಾರಿಗೂ ಹೇಳಿದ್ದಿಲ್ಲ ನಾನು ಜಾರ್ಜ್ ಹತ್ರ ಮಾತಾಡಿದ್ದೀನಿ ಆಮೇಲೆ ನಮ್ಮ ಅರಣ್ಯ ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ ವಿಶ್ವ ಹತ್ರ ಮಾತಾಡಿದ್ದೀನಿ ಮೂಲ ಸೌಕರ್ಯ ಕೊಡ್ಬೇಕಂತ ಹೇಳಿ ಜಾರ್ಜ್ ಅವರು ಪೈಪ್ ಮೂಲಕ ಕರೆಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ ಕೊಡೋಣ ಎಷ್ಟು ಪ್ರಕಾರ ಕೊಡಿ ಅಂತ ಅವರು ಅಧಿಕಾರಿಗಳು ಹೇಳಿದ್ದಾರೆ ಇವರು ನಾನು ಕ್ಲಿಯರೆನ್ಸ್ ಮಾಡಿಕೊಡ್ತೀನಿ ಅವರ ರಸ್ತೆ ಕೊಡಿ ಅಂತ ಹೇಳಿದ್ದಾರೆ ನಾನೇ ಅದಾದ ನಂತರ ಡಿ ಸಿ ಅವ್ರನ್ನ ಏರಿಯಾದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಅಧಿಕಾರಿಗಳು ಕರ್ಕೊಂಡು ಹೇಳಿದ್ದೀನಿ ಇವ್ರಿಗೆ ಮೂಲ ಸೌಕರ್ಯ ಕೊಡಬೇಕು ಯಾರನ್ನು ಎತ್ತಂಗಡಿ ಮಾಡೋಂಗಿಲ್ಲ ಅಂತಲೂ ಸಹ ಹೇಳಿದ್ದೀನಿ ಇಷ್ಟೆಲ್ಲ ಆದ್ರೂ ಯಾರೋ ಒಬ್ಬ ಬಿ ಜೆ ಪಿ ಅವರು ಅಪಪ್ರಚಾರ ಮಾಡಿದ್ದಾರೆ ಅದರಲ್ಲಿ ಒಂದು ನಾಲ್ಕು ಜನ ನನಗೆ ಹೊರಗಡೆ ನಮಗೆ ನಮಗೆ ಅಲ್ಲಿ ಉಳಿಗೆ ಆಗೋದಿಲ್ಲ ಬೇರೆ ಕಡೆ ಶಿಫ್ಟ್ ಮಾಡಿ ಅಂತಲೂ ಹೇಳಿದ್ದಾರೆ ಆದರೆ ನಾವು ಅವರಿಗೆ ಎಲ್ಲೂ ಇದು ಮಾಡಲಿಕ್ಕೆ ಜಾಗ ಇಲ್ಲ ಅವ್ರು ಅಲ್ಲೇ ಇರಬೇಕು ಅಲ್ಲೇ ಬದುಕಬೇಕು ಅಲ್ಲೇ ಸೌಕರ್ಯ ಅನ್ನೋ ನಮ್ಮ ಉದ್ದೇಶ ಇದೆ ಅದಕ್ಕೆ ಸಂಪೂರ್ಣವಾದಂಥ ರಾಜ್ಯ ಸರ್ಕಾರದವರು ಸಹ ಸಹಕಾರ ಕೊಟ್ಟಿದ್ದಾರೆ ಮಂತ್ರಿಗಳು ಸಹಕಾರ ಕೊಟ್ಟಿದ್ದಾರೆ ಸುಮ್ಮನೆ ಅವರು ಕುಂಭಕೂರ್ಸೋಕ್ಕೆ ಮಾಡಿದ್ದಾರೆ ಇದೆಲ್ಲ ಸುದ್ದಿಗಳು ನಾನೇ ಸ್ವತಃ ಹೋಗಿ ಡಿ ಸಿ ಅಧಿಕಾರಿಗಳನ್ನ ಕರೆದು ಅಲ್ಲಿ ಭೇಟಿ ಮಾಡಿ ಅವ್ರಿಗೆಲ್ಲ ಸೌಕರ್ಯಗಳು ಕೊಡಬೇಕಂತ ನಾನೇ ಹೇಳಿದ್ದೀನಿ ಯಾರು ಬಿ ಜೆ ಪಿಯವರು ಸ್ವಲ್ಪ ಸಣ್ಣ ಸುದ್ದಿ ಮಾಡಿದ್ದಾರೆ ನನ್ನ ಲೆಟ್ರಲ್ಲಿ ನೀವು ನೋಡಬೇಕು ಅದರಲ್ಲಿ ಏನಿದೆ ಅಂದರೆ ಅವರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಿದ ಅವರು ಎಲ್ಲೂ ಗಡಿಪಾರ್ ಮಾಡಿ ಅಂತ ಏನು ಹೇಳಿದಲ್ಲ ಲೆಟ್ರಲ್ಲಿ ನೋಡ್ಬೇಕು ಅವ್ರು ಹೇಳಿದ್ದು ಅವರಿಗೂ ಎಲ್ಲೂ ಕಳ್ಸಕ್ಕಾಗಲ್ಲ ಎಲ್ಲೂ ಬೇರೆ ಕಡೆ ಹೋಗೋಕ್ಕಾಗಲ್ಲ ನಿಮ್ಮ ಜನ್ಮ ನೀವು ಹುಟ್ಟಿ ಬದುಕಿದೆ ಅಲ್ಲಿ ಅಲ್ಲೇ ಇರಬೇಕು ಅಲ್ಲೇ ಸೌಲಭ್ಯ ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀನಿ ಸಂಪೂರ್ಣ ಸಹಕಾರ ಅಂತ ಹೇಳಿದ್ವಿ ಇಷ್ಟೇ ಅದು ಬಿಟ್ಟು ಅದು ಬೇರೆ ತರ ಬಿಂಬಿಸ್ತಿದ್ದಾರೆ ಇದೆಲ್ಲ ಸುಳ್ಳು ನಿಮ್ಮ ಪತ್ರವನ್ನು ಉಪಯೋಗ ಮಾಡಿಕೊಂಡು ಯಾವುದೇ ಆತರ ದುರುಪಯೋಗ ಮಾಡ್ಲಿಕ್ಕೆ ಬಿಡುವುದಿಲ್ಲ ಹಾಗೆ ಆದರೂ ನಾನು ನಾನೇ ಸ್ವತಃ ಎಮ್ ಎಲ್ ಎ ಆಗಿ ಡಿ ಸಿ ಅವ್ರಿಗೆ ಕರ್ಕೊಂಡೋಗಿ ಅಲ್ಲೇ ಭೇಟಿ ಮಾಡಿ ಎಲ್ಲ ಅಧಿಕಾರಿಗಳು ಅರಣ್ಯ ಅಧಿಕಾರಿಗಳು ಎಲ್ಲರನ್ನು ಕರ್ಕೊಂಡು ಹೋಗಿ ಅವ್ರಿಗೆ ಮೂಲ ಸೌಕರ್ಯ ಅಲ್ಲೇ ಕೊಡಬೇಕಂತ ಅವ್ರೆಲ್ಲಾದ್ರೂ ಅಲ್ಲಿ ಮಾತಾಡಿದ್ರು ಬಿಜೆಪಿ ನಾನು ಆತರ ಲೆಟರ್ ಕೊಟ್ಟೇ ಇಲ್ಲ ನಾನು ನಾನು ಮೂಲ ಸೌಕರ್ಯಗಳನ್ನು ಕಲ್ಪಿಸಿ ಅಂತ ಕೊಟ್ಟಿದ್ದೀನಿ ನಿರಾಶ್ರಿತರಾಗಿದ್ದಾರೆ ಸೌಕರ್ಯ ಇಲ್ಲ ಕರೆಂಟ್ ಇಲ್ಲ ರಸ್ತೆ ಇಲ್ಲ ಅಲ್ಲಿ ಸೇತುವೆಗಳು ಇಲ್ಲ ಮೂಲ ಸೌಕರ್ಯಗಳನ್ನು ಕಲ್ಪಿಸಬೇಕು ಅಂತ ನಾನು ಕೊಟ್ಟಿದ್ದೀನಿ ಅಲ್ವಾ ಮತ್ತೆ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ನಾನೇ ಭೇಟಿ ಮಾಡಿ ಮಾಡಿಸ್ತಾ ಇಲ್ಲ 因为。